ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಒಂದು ಕಂಪನಿ ತನ್ನ ಕ್ಯೂ ಫೋರ್ ರಿಸಲ್ಟ್ನ ಜೊತೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿದೆ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ರಿಸಲ್ಟ್ ಹೇಗಿದೆ, ಸ್ಟಾಕ್ ಸ್ಪ್ಲಿಟ್ ಯಾವ ರೇಷಿಯೋದಲ್ಲಿ ಕೊಟ್ಟಿದೆ, ಹಾಗೆ ಕಂಪನಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಹೇಗಿದೆ, ಈ ಎಲ್ಲ ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ನೋಡ್ಬೋದು, ಕೆ ಎಸ್ ಬಿ ಲಿಮಿಟೆಡ್ ಕಂಪನಿ ಹೆಸರು. ಇವತ್ತು ಆಲ್ಮೋಸ್ಟ್ ಐದು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇತ್ತು. ರಿಸಲ್ಟ್ ಅನೌನ್ಸ್ ಆಯ್ತು. ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಇಮಿಡಿಯೇಟ್ಲಿ ಡೌನ್ ಕೂಡ ಆಯ್ತು ಸ್ಟಾಕ್. ಸೊ ನೋಡೋಣ ಕಂಪನಿಯ ರಿಸಲ್ಟ್ ಹೇಗಿದೆ, ಹಾಗೆ ಸ್ಟಾಕ್ ಸ್ಪ್ಲಿಟ್ ಯಾವ ರೇಷಿಯೋದಲ್ಲಿ ಕೊಟ್ಟಿದೆ ಅದನ್ನ ತಿಳ್ಕೊಳ್ಳೋಣ. ಸೊ ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. ಇದರಲ್ಲಿ ಇಂಪಾರ್ಟೆಂಟ್ ಆಗಿ ಎರಡು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದೆ ಇವತ್ತಿನ ಬೋರ್ಡ್ ಮೀಟಿಂಗ್ ನ ಔಟ್ಕಮ್. ಒಂದನೇದು ಫೈನಾನ್ಷಿಯಲ್ ರಿಸಲ್ಟ್ಸ್, ಎರಡನೇದು ನೋಡಬಹುದು approval of sub division or split of one equity share of the company having nominal face value of I N R ten each into five equity shares of I N R two each. ಅಂದ್ರೆ ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಟೂ ರುಪೀಸ್ ಮಾಡ್ತಿದ್ದಾರೆ. ಅಂದ್ರೆ ಒಂದು ಶೇರು ಐದು ಶೇರ್ ಆಗುತ್ತೆ. ಸೊ ಒನ್ is to five ರೇಷಿಯೋದಲ್ಲಿ stock split ಅನ್ನ ಮಾಡುವಂತ ನಿರ್ಧಾರವನ್ನ ಕಂಪನಿ ಮಾಡಿದೆ. ಇದು ಸ್ಪ್ಲಿಟ್ ಬಗ್ಗೆ ಮಾಹಿತಿ ಆಯ್ತು. ಈಗ ಕಂಪನಿಯ ರಿಸಲ್ಟ್ ಬಗ್ಗೆ ನೋಡೋಣ. ನನಗೆ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದೀನಿ. ಇದೆಲ್ಲಾನು ಕೂಡ ಮಿಲಿಯನ್ ಅಲ್ಲಿ ಇದೆ ಅಮೌಂಟ್ ನೋಡಬಹುದು, I N R in million. Other income in line performance ಇದೆ, ಬಿಗ್ ಚೇಂಜಸ್ ಏನಿಲ್ಲ. ಹಾಗಾಗಿ ನಾವು ಟೋಟಲ್ ಇನ್ಕಮ್ ಅನ್ನು ನೋಡೋಣ. ಹಿಂದಿನ ವರ್ಷ ನೋಡಬಹುದು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೊಂಬತ್ತಿತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಆರ್ ಸಾವಿರದ ತೊಂಬತ್ತು, ಈಗ ಐದ್ ಸಾವಿರದ ಐನೂರ ನಲವತ್ತೇಳು. ಇಲ್ಲಿ ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, but quarter on quarter down ಆಗಿದೆ ಪರ್ಫಾರ್ಮೆನ್ಸ್. ಮೇ ಬಿ ಇದೇ ಕಾರಣಕ್ಕೆ ಇವತ್ತು ಸ್ಟಾಕ್ ಅಲ್ಲಿ ನೆಗೆಟಿವ್ ರೆಸ್ಪಾನ್ಸ್ ಕೂಡ ಬಂದಿರುತ್ತೆ. ಸೊ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡಬಹುದು. ನಾಲ್ಕು ಸಾವಿರದ ನಾನ್ನೂರ ನಲವತ್ತೊಂಬತ್ತಿತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ ಐದ್ ಸಾವಿರದ ಮುನ್ನೂರ ಎಪ್ಪತ್ತು, ಈಗ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ ಪಿ ಬಿ ಟಿ ಸಿಗುತ್ತೆ. ಸೊ ಪಿ ಬಿ ಟಿ ನೋಡಬಹುದು ಬಿಫೋರ್ ಎನಿ ಅಡ್ಜಸ್ಟ್ಮೆಂಟ್ಸ್ ಅಥವಾ ಟ್ಯಾಕ್ಸ್. ಹಿಂದಿನ ವರ್ಷ ಐನೂರ ನಲವತ್ತಿತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಏಳ್ನೂರ ಇಪ್ಪತ್ತು, ಈಗ ಐನೂರ ಎಪ್ಪತ್ತಾರಕ್ಕೆ ಬಂದಿದೆ. ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ, ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. ಸೊ ನಂತರ ಬರೋದಾದ್ರೆ ವೇರಿಯಸ್ ಎಕ್ಸ್ಪೆನ್ಸಸ್ ಅಥವಾ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನಮಗೆ ಸಿಗುತ್ತೆ. ಸೊ ನೀವು ಇಲ್ಲಿ ನೋಡಬಹುದು ಪ್ರಾಫಿಟ್ ಫಾರ್ the period ಹಿಂದಿನ ವರ್ಷ ನಾನ್ನೂರ ಒಂಬತ್ತು, ಹಿಂದಿನ ಕ್ವಾರ್ಟರ್ಲಿ ಐನೂರ ನಲವತ್ತೊಂಬತ್ತು, ಈಗ ನಾನ್ನೂರ ನಲವತ್ತಾರು. ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ, ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, but quarter on quarter down fall ಇದೆ. ಫೈವ್ ಫಾರ್ಟಿ ನೈನ್ ಇದ್ದಿದ್ದು ಫೋರ್ ಫಾರ್ಟಿ ಸಿಕ್ಸ್ಗೆ ಬಂದಿದೆ. ಸೊ ಇಲ್ಲಿ ಸ್ವಲ್ಪ ದೊಡ್ಡ ಮಟ್ಟದ ಬದಲಾವಣೆ ಆಗಿದೆ, ಹಾಗಾಗಿನೇ ಸ್ಟಾಕ್ ಅಲ್ಲಿ ರೆಸ್ಪಾನ್ಸ್ ಕೂಡ ನೆಗೆಟಿವ್ ಆಗಿ ಬಂದಿರುವಂತಹ ಚಾನ್ಸಸ್ ಇದೆ ಇವತ್ತು. ಸೊ ನಂತರ ನಾವು ಇ ಪಿ ಎಸ್ ಅಲ್ಲಿ ನೋಡೋದಾದ್ರೆ ಪರ್ಫಾರ್ಮೆನ್ಸ್ ಅನ್ನ ಸೇಮ್ ಅದೇ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ಇಲ್ಲೂ ಕೂಡ ನೋಡಬಹುದು eleven point seven six last year, last quarter ಅಲ್ಲಿ ಫಿಫ್ಟೀನ್ ಪಾಯಿಂಟ್ ಸೆವೆನ್ ಸೆವೆನ್, ಈಗ twelve point eight two. Same again year on year ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ ಪರ್ಫಾರ್ಮೆನ್ಸ್. ನಂತರ ನಾವು ಸೆಗ್ಮೆಂಟ್ ವೈಸ್ ರೆವೆನ್ಯೂಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು ಪಂಪ್ಸ್ ಸೆಗ್ಮೆಂಟ್ ಅಲ್ಲಿ company year on year performance ಚೆನ್ನಾಗಿದೆ, quarter on quarter down performance ಇದೆ. ಹಾಗೆ ವ್ಯಾಲ್ವ್ಸ್ ಅಲ್ಲಿ year on year performance again ಚೆನ್ನಾಗಿದೆ, quarter on quarter almost flattish performance ಅಂತ ಹೇಳ್ಬೋದು. ಜಸ್ಟ್ ನೈನ್ ಫಿಫ್ಟಿ ಒನ್ ಇದ್ದಿದ್ದು ನೈನ್ ಫಿಫ್ಟಿ ಆಗಿದೆ, ಜಸ್ಟ್ ಒನ್ ಮಿಲಿಯನ್ ಡಿಫರೆನ್ಸ್ ಆಗಿದೆ. ವ್ಯಾಲ್ವ್ ಸೆಗ್ಮೆಂಟ್ ಅಲ್ಲಿ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಪಂಪ್ಸ್ ಅಲ್ಲಿ quarter on quarter down performance ಇದೆ, ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇದು ಕಂಪನಿ ರಿಸಲ್ಟ್ ಹಾಗೂ ಸ್ಪ್ಲಿಟ್ ಬಗೆಗಿನ ಡೀಟೇಲ್ಸ್ ಆಯ್ತು. So quarter on quarter down performance ಇರೋ ಕಾರಣಕ್ಕಾಗಿನೇ ಸ್ಟಾಕ್ ಅಲ್ಲಿ ಈ ರೀತಿ ರೆಸ್ಪಾನ್ಸ್ ಕೂಡ ಇವತ್ತು ಕಂಡು ಬಂದಿರುವಂತಹ ಚಾನ್ಸಸ್ ಇದೆ. ಹಾಗೆ ಕಂಪನಿ ಬಗ್ಗೆ ನಾವು ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ ಹದಿನಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock last one year performance ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. Hundred and ten percent rally ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ, ಸಿಕ್ಸ್ ಹಂಡ್ರೆಡ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಕೂಡ ಚಾರ್ಟ್ ಇದೆ. ಹಾಗೆ ಅಲ್ಲಲ್ಲಿ ಕರೆಕ್ಷನ್ಗಳು ಕೂಡ ನೋಡಬಹುದು ನೀವು ಇಲ್ಲಿ, ಅರವತ್ತಾರು ಅರವತ್ತೇಳು ಪರ್ಸೆಂಟ್. ನಂತರ ಇಲ್ಲಿ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ಕೂಡ ಕರೆಕ್ಷನ್ ಆಗಿತ್ತು, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ. ನಂತರ ಒನ್ ಸೈಡೆಡ್ ರ್ಯಾಲಿ ಕಂಡು ಬಂದಿದೆ ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿಯಿಂದ ಸ್ಟಾಕ್ ಅಲ್ಲಿ ನೋಡಬಹುದು, nine hundred percent returns stock ಅಲ್ಲಿ ಸಿಕ್ಕಿದೆ. ಹಾಗಾಗಿ ಇತ್ತೀಚಿನ ದಿನಗಳ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಕಂಪನಿಯ ಬಿಸ್ನೆಸ್ ಬಗ್ಗೆ ನಾವು ಈಗ ತಾನೇ ರಿಸಲ್ಟ್ಸ್ ಅಲ್ಲಿ ನೋಡಿದ್ವಿ, ಎಸ್ಪೆಷಲಿ ಸೆಗ್ಮೆಂಟ್ ವೈಸ್ ರೆವೆನ್ಯೂನಲ್ಲಿ ಪಂಪ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ನೋಡಬಹುದು, ಅಗ್ರಿಕಲ್ಚರಲ್ ಯೂಸ್ ಪಂಪ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಹಾಗೆ ಡೊಮೆಸ್ಟಿಕ್ ಯೂಸ್ ಪಂಪ್ಸ್ ಕೂಡ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸೊ ಇಲ್ಲೇ ನೋಡಬಹುದು ಸಾಕಷ್ಟು ಪ್ರಾಡಕ್ಟ್ ಗಳಿದೆ. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಸಬ್ಮರ್ಸಿಬಲ್ ಪಂಪ್ಸ್, ಹಾಗೆ ಕೊರಾಕ್ರೋಮ್ ಸೋಲಾರ್ ಪಂಪ್ ನೋಡಬಹುದು, ಸೋಲಾರ್ ಪಂಪ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಹಾಗೆ ಮೋನೋ ಸಬ್ ಇದರಲ್ಲೂ ಕೂಡ ಮೂರು ವೇರಿಯೇಷನ್ಸ್ ಇದೆ ನೋಡಬಹುದು. ಹಾಗೆ ಡಿ ಸ್ಟಾರ್ಟ್ ಪ್ಲಸ್ ಕೇಬಲ್ಸ್ ಅಲ್ಲೂ ಕೂಡ ಇದೆ. ಎಸ್ ಪಿ ನಾಮ್ ನೋಡಬಹುದು, horizontal self priming volute casing pumps. ಹಾಗೆ ಎಸ್ ಪಿ ಬ್ಲಾಕ್ ಇದರಲ್ಲಿ horizontal self priming volute casing pumps, ಇನ್ನೊಂದು ಸಿಂಗಲ್ ಸ್ಟೇಜ್. ಹಾಗೆ ಡೊಮೆಸ್ಟಿಕ್ ಯೂಸ್ ಬಗ್ಗೆ ನೋಡಬಹುದು, ಅಕ್ವಾ ಸೀರೀಸ್, ಕ್ಯೂಟ್ ಪ್ಲಸ್, ಪೆರಿಸ್ಟಾರ್ ಅಂತ ಮೂರು ಇದೆ. ನಂತರ ಅಗ್ರಿ ಬ್ಲಾಕ್, ಪೆರಿಸ್ಟಾರ್ Z D X, ಪೆರಿಜೆಟ್ and T S J I. ಹಾಗೆ ಇಲ್ಲೂ ಕೂಡ ನೋಡಬಹುದು, ಇನ್ನು ಮಲ್ಟಿಪಲ್ಸ್ ಇದೆ, ಹಾಗೆ ಇನ್ನು ನೋಡಬಹುದು. ಅಂದ್ರೆ ವೇರಿಯಸ್ ಪಂಪ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುವಂತದ್ದು, ಡಿಫ್ರೆಂಟ್ ಟೈಪ್ಸ್ ಆಫ್ ಪಂಪ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಪನೆಲ್ಸ್ ಕೂಡ ಇದೆ. Auto boost pressure control manager, especially pressurised water showers ಅಲ್ಲಿ ಬಳಸುವಂತದ್ದು, ಹಾಗೆ ಬಾತ್ರೂಮ್ಸ್ ಅಲ್ಲೂ ಕೂಡ ಬಳಸುವಂತದ್ದು. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ಕಂಪನಿ ಬಗ್ಗೆ ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಹುದು. ಕಂಪನಿ ಬೇರೆ ಯಾವೆಲ್ಲ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನು ಕೂಡ ತಿಳ್ಕೊಳ್ಬಹುದು. ಜೊತೆಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ಕೂಡ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಹುದು. ಹಾಗೆ ಕಂಪನಿಯ ನಂಬರ್ಸ್ ಕಡೆ ಬಂದ್ರೆ, ಅಂದ್ರೆ ಬ್ಯಾಲೆನ್ಸ್ ಶೀಟ್ ಕಡೆ, ಮನಿ ಕಂಟ್ರೋಲ್ ನಾನು ಬ್ಯಾಲೆನ್ಸ್ ಶೀಟ್ ಅನ್ನು ಓಪನ್ ಮಾಡಿದ್ದೀನಿ. ರಿಸರ್ವ್ಸ್ ನೋಡಬಹುದು, ಸಾವಿರದ ಇನ್ನೂರ ಹದಿಮೂರು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಗ್ರೋಯಿಂಗ್ ಮಾಡಲ್ ಇದೆ. ಲಾಸ್ಟ್ ಫೈವ್ ಇಯರ್ಸ್ ಡೇಟಾ ನೋಡಬಹುದು, ಕಂಟಿನ್ಯೂಸ್ ಆಗಿ ಬೆಳೀತಾ ಇದೆ ಕಂಪನಿಯ ರಿಸರ್ವ್ಸ್. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಪ್ಯೂರ್ ಡೆಟ್ ಫ್ರೀ ಕಂಪನಿ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿದ್ರು ಕೂಡ ಯಾವುದೇ ರೀತಿಯ ಸಾಲವನ್ನ ಇಟ್ಕೊಂಡಿಲ್ಲ. ಅದು ಖಂಡಿತ ಇನ್ವೆಸ್ಟರ್ಸ್ಗೆ ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಬಂದ್ರೆ ಇನ್ನೂರ ಎಪ್ಪತ್ನಾಲ್ಕು ಕೋಟಿ ಕ್ಯಾಶ್ ಕೂಡ ಕಂಪನಿಯ ಕೈಯಲ್ಲಿದೆ. So five star balance sheet ಅಂತ ಹೇಳ್ಬೋದು. ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡಿದ್ಮೇಲೆ ಸಣ್ಣ ಕಂಪನಿ ಆಗಿದ್ರು ಕೂಡ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಅನ್ನ ಕಂಪನಿ ಮ್ಯಾನೇಜ್ ಮಾಡಿದೆ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ಒಂದ್ಸಲ ನೋಡೋದಾದ್ರೆ ಏಳ್ನೂರ ಹದಿನಾಲ್ಕು ಕೋಟಿಯಿಂದ ಶುರುವಾಗಿ ನೋಡ್ಬೋದು ಕಂಪನಿಯ ಸೇಲ್ಸ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಏಳ್ನೂರ ಮೂವತ್ತೊಂದು, ಎಂಟುನೂರು, ಎಂಟುನೂರ ಹತ್ತೊಂಬತ್ತು, ಎಂಟುನೂರ ಇಪ್ಪತ್ತಾರು, ಒಂಬೈನೂರ ನಲವತ್ತಾರು, ಸಾವಿರದ ತೊಂಬತ್ಮೂರು, ಸಾವಿರದ ಇನ್ನೂರ ತೊಂಬತ್ನಾಲ್ಕು. ಟ್ವೆಂಟಿ ಟ್ವೆಂಟಿಯಲ್ಲಿ ಮಾತ್ರ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡುಬಂತು. ನಂತರ ಕಮ್ ಬ್ಯಾಕ್ ಕೂಡ ಚೆನ್ನಾಗಾಯಿತು. ನಂತರ ಸಾವಿರದ ಎಂಟುನೂರ ಇಪ್ಪತ್ತೆರಡು, ಎರಡು ಸಾವಿರದ ಇನ್ನೂರು, ಈಗ ಎರಡು ಸಾವಿರದ ಮುನ್ನೂರ ಎರಡಕ್ಕೆ ಬಂದಿದೆ. ಸೊ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಪ್ರತಿ ವರ್ಷ ಕೂಡ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡ್ಕೊಳ್ತಾ ಹೋಗ್ತಾ ಇದೆ. ಅದನ್ನು ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ಅಷ್ಟೇ, ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ, ಕಂಟಿನ್ಯೂಸ್ ಗ್ರೋಯಿಂಗ್ ಮಾಡೆಲ್ ಇದೆ. ಸೊ ಅದು ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೆಟ್ ಪ್ರಾಫಿಟ್ಗೆ ಬಂದ್ರೆ ನೋಡಬಹುದು, ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪ್ರಾಫಿಟ್ ಅನ್ನ ಮಾಡಿದೆ. ಸೊ ಟ್ವೆಂಟಿ ಟ್ವೆಂಟಿ ಅಥವಾ ಹಾ ನೋಡಬಹುದು, ಟ್ವೆಂಟಿ ಟ್ವೆಂಟಿಯಲ್ಲಿ ಮಾತ್ರ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಬಂದ್ ಕೊಟ್ಟಿದೆ ಕಂಪನಿ. ಇನ್ನೆಲ್ಲನೂ ಕೂಡ ಕನ್ಸಿಸ್ಟೆಂಟ್ ಆಗಿ ಜಾಸ್ತಿ ಮಾಡ್ಕೊಂಡೋಗಿದೆ. ಸೊ ಕಂಪನಿಯ ನೆಟ್ ಪ್ರಾಫಿಟ್ ಅನ್ನ ಟ್ವೆಂಟಿ ಟ್ವೆಂಟಿ ಮಾತ್ರ ಸ್ವಲ್ಪ ಡೌನ್ ಇದೆ, ಬಿಟ್ರೆ ಇನ್ನೆಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪ್ರಾಫಿಟ್ ಅನ್ನ ಹೆಚ್ಚು ಮಾಡ್ಕೊಳ್ತಾನೆ ಹೋಗ್ತಾ ಇದೆ. ಸೊ ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಮೋರ್ ದ್ಯಾನ್ ಫಿಫ್ಟೀನ್ ಇದೆ. ಎಲ್ಲ ಕೂಡ ಸಿ ಎ ಜಿ ಆರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅಪ್ ಟು ಟೆನ್ ಇಯರ್ಸ್ ವರೆಗೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ. ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಅನ್ನ ಅಥವಾ ಪಾಸಿಟಿವ್ ನಂಬರ್ಸ್ ಅನ್ನ ನೋಡಬಹುದು. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಕನ್ಸಿಸ್ಟೆಂಟ್ ನಂಬರ್ಸ್ ಇದೆ. ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಪಿಕ್ಚರ್ ಅನ್ನ ಕೊಡುತ್ತೆ. ಸೊ ನೀವು ಎಲ್ಲೂ ಕೂಡ ನೆಗೆಟಿವ್ ನಂಬರ್ ಅನ್ನ ನೋಡ್ಲಿಕ್ಕೆ ಕಂಡು ಬರ್ತಾ ಇಲ್ಲ ಸೊ ಈ ಕಂಪನಿಯ ನಂಬರ್ಸ್ ಅಲ್ಲಿ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ promoter holding sixty six point six nine percent ಇದೆ. ಜೊತೆಗೆ ಕಾನ್ಸ್ಟಂಟ್ ಇದೆ. ಸೊ ಎಲ್ಲೂ ಕೂಡ ಬದಲಾವಣೆಗಳಾಗಿಲ್ಲ, ಕಾನ್ಸ್ಟಂಟ್ ನಂಬರ್ಸ್. ಸೊ ಇದು ಕೂಡ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನೇ ನಮಗೆ ತಂದು ಕೊಡುತ್ತೆ. ಹಾಗೆ ಎಫ್ ಐ ಎಸ್ ಹೋಲ್ಡಿಂಗ್ ನೋಡಬಹುದು, ಕಂಟಿನ್ಯೂಸ್ ಆಗಿ ಜಾಸ್ತಿ ಆಗ್ತಾ ಇದೆ. So up to twenty twenty four March quarter ವರೆಗೂ ಕೂಡ ಕನ್ಸಿಸ್ಟೆಂಟ್ ಆಗಿ ಜಾಸ್ತಿ ಮಾಡಿದ್ದಾರೆ ಪ್ರತಿ ಕ್ವಾರ್ಟರ್ಲ್ಲೂ ಕೂಡ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. Five point two two percent holding ಇದೆ. ಡಿ ಐ ಎಸ್ ಸ್ವಲ್ಪ ಮಾರಾಟ ಮಾಡೋದು, ತಗೊಳ್ಳೋದು ಈ ರೀತಿ ಮಾಡಿದ್ದಾರೆ. ಟೆನ್ ಪಾಯಿಂಟ್ ಜೀರೋ ತ್ರೀ ಅಥವಾ ten percent holding D I S ಇಟ್ಟಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ ಏಯ್ಟೀನ್ ಪರ್ಸೆಂಟ್ ಇದೆ. So decent share holding pattern ಅಂತ ಹೇಳ್ಬೋದು. ಮೆಜಾರಿಟಿ ಪ್ರಮೋಟರ್ಸ್ ಹತ್ರ ಇದೆ. ಅರೌಂಡ್ ಫಿಫ್ಟೀನ್ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ F I S D I S ಹೊಂದಿದ್ದಾರೆ. ಏಯ್ಟೀನ್ ಪರ್ಸೆಂಟ್ ಪಬ್ಲಿಕ್ ಹೋಲ್ಡಿಂಗ್ ಇದೆ. So decent share holding pattern ಕೂಡ ಹೌದು. ಸೊ ಕೆ ಎಸ್ ಬಿ limited ಮುಂದಿನ ದಿನಗಳಲ್ಲಿ ಸ್ಟಾಕ್ ಸ್ಪ್ಲಿಟ್ ಕೂಡ ಆಗುತ್ತೆ. ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ ಅಂದ್ರೆ ಈ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಫೈವ್ ರೇಷಿಯೋ ಅಂತಂದ್ರೆ ಒನ್ ಇಷ್ಟು ಫೈವ್ ರೇಷಿಯೋ ಅಂದ್ರೆ ಇನ್ ಕೇಸ್ ಐದ್ ಸಾವಿರ ಇತ್ತು ಎಕ್ಸ್ ಡೇಟ್ ದಿನ ಅಂತಂದ್ರೆ one thousand rupees per share ಆಗುತ್ತೆ ಸ್ಟಾಕ್ ಪ್ರೈಸ್. ಸೊ ಈಗ ಬೈ ಮಾಡೋರ್ಗೇನು ಬೆನಿಫಿಟ್ ಇರೋದಿಲ್ಲ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಇದರ ಬೆನಿಫಿಟ್ ಇದ್ದೇ ಇರುತ್ತೆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ರೆ. ಸೊ ಇಲ್ಲಿವರೆಗೂ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ಮಾಲ್ ಕ್ಯಾಪ್ ಕಂಪನಿ ಆಗಿದ್ರು ಕೂಡ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ. ಯಾವುದೇ ದೊಡ್ಡ ಮಟ್ಟದ ನೆಗೆಟಿವ್ ಪಾಯಿಂಟ್ ಖಂಡಿತ ನಮಗೆ ಕಾಣ್ತಾ ಇಲ್ಲ ಮೇಲ್ನೋಟಕ್ಕೆ. ಸೊ ಇನ್ನು ಹೆಚ್ಚಿನ ವಿಚಾರಗಳನ್ನ ನೀವು ಕಂಪನಿ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ಬೋದು. ಸೊ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನ ಡೌನ್ಲೋಡ್ ಮಾಡಿ ಕಂಪನಿಯ ವೆಬ್ಸೈಟ್ಗೆ ಹೋಗಿ ಓದಿ. ಒಂದೆರಡು ಮೂರು ವರ್ಷದ ಆನ್ಯುವಲ್ ರಿಪೋರ್ಟ್ ಅನ್ನ ಓದಿದ್ರೆ ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಹಾಗೆ ನಾನೀಗಾಗಲೇ ಆನ್ಯುವಲ್ ರಿಪೋರ್ಟ್ ಅಲ್ಲಿ ನಾವು ಇಂಪಾರ್ಟೆಂಟ್ ಆಗಿ ಓದಬೇಕಾಗಿರುವಂತಹ ಐದು ಸೆಕ್ಷನ್ಸ್ ಅನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ಅಟ್ಲೀಸ್ಟ್ ನೀವು ಡೀಟೇಲ್ ಆಗಿ ಇನ್ನೂರು ಮುನ್ನೂರು ಪೇಜಸ್ ಇರುವಂತಹ ಆನ್ಯುವಲ್ ರಿಪೋರ್ಟ್ ಅನ್ನ ಓದಿಲ್ಲ ಅಂತಂದ್ರೂ ಕೂಡ ನಾನು ಹೇಳಿರುವಂತಹ ಐದು ಸೆಕ್ಷನ್ ಅಥವಾ ನಾಲ್ಕು ಸೆಕ್ಷನ್ಸ್ ಅನ್ನ ಓದಿದ್ರೆ ಫಾರ್ಟಿ ಟು ಫಿಫ್ಟಿ ಪೇಜಸ್ ಇರ್ಬೋದು ಅಷ್ಟೇ. ಅಷ್ಟನ್ನ ಓದಿದ್ರು ಕೂಡ ನೀವು ಸಾಕಷ್ಟು ವಿಚಾರಗಳನ್ನ ಕಂಪನಿ ಬಗ್ಗೆ ತಿಳ್ಕೊಳ್ಬಹುದು.
ಅದನ್ನ ಪ್ರಯತ್ನ ಪಡಿ. ಖಂಡಿತ ಪ್ರಯತ್ನ ಪಟ್ಟರೆ ಮಾತ್ರ ನಮಗೆ ಪ್ರತಿಫಲ ಸಿಗೋಕೆ ಸಾಧ್ಯ. ನಾವು ಪ್ರಯತ್ನನೇ ಪಡಲಿಲ್ಲ, ಸುಮ್ಮನೆ ಬ್ಲೈಂಡ್ಲಿ ವಿಡಿಯೋ ನೋಡಿದ್ವಿ, ಹೋಗಿ ನಾಳೆ ಬೈ ಮಾಡಿದ್ವಿ ಅಂತಂದ್ರೆ ಇನ್ ಕೇಸ್ ಸ್ಟಾಕ್ ಅಲ್ಲಿ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಖಂಡಿತ ಅಂತ ಸಮಯದಲ್ಲಿ ಹೋಲ್ಡ್ ಮಾಡುವಂತ ಧೈರ್ಯ ಹಾಗೂ ಪೇಷನ್ಸ್ ಇರೋದಿಲ್ಲ, ಎಕ್ಸಿಟ್ ಆಗ್ಬಿಡ್ತೀವಿ. ಬಟ್ ಕಂಪನಿ ಬಗ್ಗೆ ನೀವು ಹೆಚ್ಚಿನ ವಿಚಾರ ತಿಳ್ಕೊಂಡಷ್ಟು ಆ ಕಂಪನಿ ಬಗ್ಗೆ ನಂಬಿಕೆ ಇರುತ್ತೆ, ಕಾನ್ಫಿಡೆನ್ಸ್ ಇರುತ್ತೆ, ಹೋಲ್ಡ್ ಮಾಡ್ಬೋದು. ನೀವು ಯಾವುದೇ ಕಂಪನಿಯನ್ನ ಸ್ಟಡಿ ಮಾಡಿದ್ದೀರಿ ಅಂತಂದ್ರೆ. ನೀವು ಸ್ಟಡಿನೇ ಮಾಡಿಲ್ಲ ಅಂತಂದ್ರೆ ಖಂಡಿತ ಕಾನ್ಫಿಡೆಂಟ್ ಆಗಿರಕ್ಕಾಗೋದಿಲ್ಲ. ಅಂತ ಸಮಯದಲ್ಲಿ ಪ್ರಾಫಿಟ್ಗಿಂತ ಲಾಸ್ ಆಗೋದೇ ಜಾಸ್ತಿ. ಹಾಗಾಗಿನೇ ನೀವು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಕಂಪನಿಯನ್ನ ಸ್ಟಡಿ ಮಾಡಿ, ಸೊ ನಂತರ ಡಿಸಿಷನ್ ತಗೊಳ್ಳಿ. ಇನ್ ಕೇಸ್ ನಿಮಗೆ ಬೆಟರ್ ಪರ್ಫಾರ್ಮ್ ಮಾಡ್ಬೋದು ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಹಾಗೆ ನಾವು ಕವರ್ ಮಾಡೋ ಎಲ್ಲ ಸ್ಟಾಕ್ಗಳಲ್ಲಿ ಖಂಡಿತ ಇನ್ವೆಸ್ಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಒಂದಲ್ಲ ಒಂದು ಕಂಪನಿ ಬಗ್ಗೆ ಒಳ್ಳೊಳ್ಳೆ ನ್ಯೂಸ್ಗಳು ಬರ್ತಾ ಇರ್ತವೆ, ನೂರಾರು ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರ್ತವೆ. ಹಾಗಂತ ನಾವು ಎಲ್ಲ ಸ್ಟಾಕ್ಗಳಲ್ಲೂ ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಬೆಸ್ಟ್ ಅನ್ಸುವಂತ ಟೆನ್ ಟು ಟ್ವೆಂಟಿ ಸ್ಟಾಕ್ಸ್ಗೆ ಟಿಕ್ ಆನ್ ಆಗಬೇಕು. ಸೊ ಅಂತ ಕಡೆನೆ ನಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಇನ್ ಕೇಸ್ ನಿಮಗೆ ಈ ಸೆಗ್ಮೆಂಟ್ ಅಲ್ಲಿ, ಎಸ್ಪೆಷಲಿ ಪಂಪ್ಸ್ ಸೆಗ್ಮೆಂಟ್ ಅಲ್ಲಿ ಯಾವ್ದಾದ್ರು ಸ್ಟಾಕ್ ಅನ್ನ ನೀವು ನೋಡ್ತಾ ಇದ್ರೆ ಕೆ ಎಸ್ ಬಿ ಅನ್ನ ಸ್ಟಡಿ ಮಾಡ್ಬೋದು. ಹಾಗೆ ಶಕ್ತಿ ಪಂಪ್ಸ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಆ ಕಂಪನಿ ಎಸ್ಪೆಷಲಿ ಸೋಲಾರ್ ಪಂಪ್ಸ್ಗೆ ಫೇಮಸ್ ಆಗಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಅದನ್ನು ಕೂಡ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.